ನಾವು ಯಾವ್ದಾದ್ರು ಒಂದು ಪ್ರಾಬ್ಲಮ್ ಬಂದಾಗ ಏನ್ ಯೋಚನೆ ಮಾಡ್ತೀವಿ ಅಂದ್ರೆ, ಈ ಪ್ರಾಬ್ಲಮ್ ಒಂದ್ ಸಾರಿ ಪರಿಹಾರ ಆದ್ರೆ ಸಾಕು ಅಂತ ತುಂಬಾ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಯಾರಿಗೋ ಒಬ್ಬರಿಗೆ ಒಂದೇನೋ ಕಾಯಿಲೆ ಬಂದ್ರೆ ಈ ಕಾಯಿಲೆ ಹೋದ್ರೆ ಸಾಕಪ್ಪ ಅಂತ ಯೋಚನೆ ಮಾಡ್ತೀವಿ ಅಲ್ವಾ? ಹಲ್ಲು ನೋವು ಇದ್ದವ್ರು ಏನ್ ಹೇಳ್ತಾರೆ ಅಂದ್ರೆ, ಇಡೀ ಕಾಯಿಲೆಗಳ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಬಹು ತಾಪತ್ರಯ ಇದ್ದು ಹಲ್ಲು ನೋವು ಅಂತ. ಹಲ್ಲು ನೋವು ಅದು ಅನುಭವಿಸಿದವರಿಗೆ ಗೊತ್ತು ಅಂತ. ಯಾಕೆಂದ್ರೆ ಅವ್ರು ಈಗ ಹಲ್ಲು ನೋವು ಅನುಭವಿಸ್ತಾ ಇದ್ದಾರೆ, ಆದ್ರಿಂದ ಅಷ್ಟೇ. ಅವರಿಗೆ ಮತ್ತೆ ನೆಕ್ಸ್ಟ್ ತಲೆನೋವು ಬಂದ್ರೆ ತಲೆನೋವಿಗೂ ಹಾಗೆ ಹೇಳುವವರೇ ಅವರು, ಇವರು ಅಂತಲ್ಲ, ಎಲ್ರು ಕೂಡ ಹಾಗೆ ಮಾಡುವುದು. ಯಾಕೆ ನಮ್ಮ ಸದ್ಯದ ಸಮಸ್ಯೆ ಏನಿದೆಯಲ್ಲ ಇದು ನಮ್ಗೆ ಬಹು ದೊಡ್ಡ ಸಮಸ್ಯೆ ಆಗತ್ತೆ. ಆದ್ರೆ ಏನ್ ಯೋಚನೆ ಮಾಡೋದಿಲ್ಲ ಸಾಧಾರಣವಾಗಿ ಅಂದ್ರೆ, ಈ ಸಮಸ್ಯೆ ಪರಿಹಾರ ಆದ್ಮೇಲೆ ಪೈಪ್ ಲೈನ್ ನಲ್ಲಿ ಹಿಂದ್ಗಡೆಯಿಂದ ಬರ್ಲಿಕ್ಕೆ ಇನ್ನೂ ಯಾವ್ದಾದ್ರು ಆ ಸಮಸ್ಯೆಗಳು ಇದೆಯೋ ಏನೋ ಗೊತ್ತಿಲ್ಲ ನಮಗೆ ಅಂತ ಅಲ್ವಾ? ಈಗ ಒಂದು ಸಮಸ್ಯೆ ಪರಿಹಾರ ಆದ್ಮೇಲೆ ಇನ್ನೊಂದು ಯಾವ್ದೋ ಸಮಸ್ಯೆ ಬರುತ್ತೆ. ಆರೋಗ್ಯದ ಸಮಸ್ಯೆ ಪರಿಹಾರವಾಗುತ್ತಿದ್ದಾಗ ಹಣಕಾಸಿನ ಸಮಸ್ಯೆ ಬರುತ್ತೆ. ಹಣಕಾಸಿನ ಸಮಸ್ಯೆ ಸ್ವಲ್ಪ ಪರಿಹಾರ ಮಾಡ್ತಾ ಇದ್ದಾಗ ಮನೆಯಲ್ಲಿ ಏನೋ ಬಿಕ್ಕಟ್ಟಾಗತ್ತೆ ಅಲ್ವಾ? ಮನೆಯ ಸಮಸ್ಯೆ ಪರಿಹಾರವಾಗ್ತಿದ್ದಾಗ ಉದ್ಯೋಗದಲ್ಲಿ ಇನ್ನೇನೋ ಸಮಸ್ಯೆ ಬರುತ್ತೆ. ಇನ್ನೇನೇ ಅನಾವಶ್ಯಕವಾದ ತಾಪತ್ರಯಗಳು ಒಂದಾದ ಮೇಲೆ ಒಂದು ಬರ್ತಾನೆ ಇರುತ್ತೆ. ಅಂದ್ರೆ ನಮ್ಮ ಯಾವ ಸಮಸ್ಯೆಗಳು ಇದನ್ನ ತಿಳ್ಕೊಬೇಕಾಗಿದ್ದು, ಈಗ ಸದ್ಯದಲ್ಲಿರುವ ಸಮಸ್ಯೆಯನ್ನ ಪರಿಹಾರ ಮಾಡಿದ್ರೆ ನನ್ನ ಸಮಸ್ಯೆಗಳು ಪರಿಹಾರವಾದ ಹಾಗೆ ಅಲ್ಲ, ನನಗೆ ಕಾಣುವ ಸಮಸ್ಯೆಗಳಷ್ಟೇ ನನಗೆ ಹೆದರಿಸ್ತಾ ಇದೆ ಈಗ ಸದ್ಯ. ಅದು ಬಹುಶಃ ದೇವರು ಒಳ್ಳೇದ್ ಮಾಡಿದ್ದಾನೆ. ಎಲ್ಲಾ ಸಮಸ್ಯೆಗಳು ನನ್ನ ಲೈಫಲ್ಲಿ ಏನೆಲ್ಲ ಸಮಸ್ಯೆಗಳು ಬರೋದಿದೆಯೋ ಅವೆಲ್ಲ ಸಮಸ್ಯೆಗಳನ್ನ ಮುಂಚೆನೆ ಲೀಸ್ಟ್ ಕೊಟ್ಟಿದ್ದಿದ್ರೆ ಬಹಳಷ್ಟು ಜನ ಯಾವಾಗಲೂ ಸೂಸೈಡ್ ಮಾಡ್ಕೊಂಡ್ಬಿಡೋರು. ಅದಕ್ಕೆ ಏನ್ ಮಾಡ್ತಾನೆ, ಒಂದ್ ಸಮಸ್ಯೆ ಆದ್ಮೇಲೆ ಇನ್ನೊಂದು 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 ಹೀಗೆ ಸಮಸ್ಯೆಗಳನ್ನ ಕೊಡ್ತಾ ಇರ್ತಾನೆ. ಈ ವಿಡಿಯೋದಲ್ಲಿ ನಾನು ನಿಜವಾಗಿ ಈ ಸಮಸ್ಯೆಗಳ ಅರ್ಥ ಏನು ಅನ್ನೋದನ್ನ ಡಿಸ್ಕಸ್ ಮಾಡೋಣ ಅಂತಿದ್ದೀನಿ. ತುಂಬಾ ಜನ ಅನ್ಕೊಳ್ತಾರೆ ನಮ್ ಪ್ರಪಂಚದಲ್ಲಿ, ಈಗ ಸ್ವಲ್ಪ ಅಲ್ಲಿಂದ ಡಿಸ್ಕಸ್ ಮಾಡ್ಕೊಂಡ್ ಬಂದ್ರೆ ಚೆನ್ನಾಗಿ ಅರ್ಥ ಆಗತ್ತೆ. ಏನಂದ್ರೆ ಆ ಈ ಪ್ರಪಂಚದಲ್ಲಿ ದೇವ್ರು ಇಷ್ಟೆಲ್ಲ ಕೊಟ್ಟಿದ್ದಾನೆ ಅಲ್ವಾ, ನಮಗ್ ಬೇಕಾಗಿದ್ದು ನೀರು, ಗಾಳಿ, ಸೃಷ್ಟಿ, ಆಮೇಲೆ ಏನು ನಿಸರ್ಗ, ಬೆಳೆ, ಸೂರ್ಯ, ಚಂದ್ರ, ಎಷ್ಟು ಸುಖವಾಗಿ ಆನಂದವಾಗಿ ಬದುಕಲಿಕ್ಕೆ ಸಾಕಾಗಿದೆ, ಅಷ್ಟ್ ಕೊಟ್ಟಿದ್ದಾನೆ ದೇವರು. ಆದ್ರೆ ಮನುಷ್ಯರು ನಾವ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಹೊಡ್ಕೊಂಡ್ ಸಾಯ್ತಿದ್ದೀವಿ ಅಂತ. ಯಾವಾಗ ನೋಡಿ ಒಂದು ಯುದ್ಧ ಅನ್ನೋದು ಇದ್ದೇ ಇರುತ್ತೆ. ಇದು ಇವಾಗ ಇತ್ತೀಚೆಗೆ ಸೃಷ್ಟಿಯಾಗಿದ್ದಲ್ಲ, ಯುದ್ಧ ಸೃಷ್ಟಿಯ ಜೊತೆಗೆ ಸೃಷ್ಟಿಯಾಗಿ ಬಂದ್ಬಿಟ್ಟಿದೆ. ಯುದ್ಧವನ್ನು ಸೇರಿಸಿ ಸೃಷ್ಟಿ ಮಾಡಿದಾನೆ ಅಂತ ಕಾಣುತ್ತೆ ಮಹಾಭಾರತ ರಾಮಾಯಣ ಕಾಲದಿಂದ ತಗೊಂಡ್ರೆ. ಅದಕ್ಕಿಂತ ಹಿಂದು ಆದಿವಾಸಿಗಳು ತಗೊಂಡ್ರೆ ಅಲ್ಲಿ ಆದಿವಾಸಿಗಳು ಈ ಟ್ರೈಬ್ನವ್ರು ಆ ಟ್ರೈಬ್ನವ್ರ ಜೊತೆಗೆ ಹೊಡೆದಾಡೋದು ಅಲ್ವಾ? ಇವಾಗ ಈ ದೇಶದವರು ಆ ದೇಶದವರಿಗೆ ಜಗಳಾಡೋದು. ಎಷ್ಟು ನಮ್ಮ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಯ್ತಲ್ಲ, ಅಷ್ಟು ಹೈಯರ್ ಲೆವೆಲ್ ಅಲ್ಲಿ ನಾವ್ ಇವಾಗ ಯುದ್ಧವನ್ನು ಮಾಡ್ತಾ ಇದ್ದೀವಿ. ಯಾರಾದ್ರೂ ಸ್ವಲ್ಪ ಯೋಚನೆ ಮಾಡಿದ್ರೆ ತುಂಬಾ ಬೇಸರ ಆಗತ್ತೆ, ಕರೆಕ್ಟ್ ಅಲ್ವಾ? ಹೌದಲ್ವಾ? ಈಗ ಒಂದು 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 ನಗರವನ್ನ ನಾಶ ಮಾಡಿದ್ರೆ, ಒಂದು ಬಾಂಬ್ ಹಾಕಿ ಆ ನಗರವನ್ನ ತಿರ್ಗಾ ಕಟ್ಲಿಕ್ಕೆ ಎಷ್ಟು ವರ್ಷಗಳು ಬೇಕೋ ಅದು ಹೋಗ್ಲಿ, ಅಲ್ಲಿ ಇದ್ದಂತ ಇರುವಂತಹ ಜನರಿಗೆ ಸಾಯದೇ ಇದ್ದ ಅರೆ ಜೀವವಾದ ಜನರ ಜೀವನದ ಗತಿ ಏನು, ಮತ್ತೆ ಆ ಅಲ್ಲಿ ಬೆಳೆದ ಮನುಷ್ಯರ ಆ ಹುಡುಗರ ಮಾನಸಿಕ ಸ್ಥಿತಿ ಏನು, ಎಲ್ಲ ಸರ್ವನಾಶಕ್ಕೆ ಕರ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಅದು ಗೊತ್ತಿಲ್ವಾ ನಮ್ಗೆ? ಗೊತ್ತಿದೆ. ಆದ್ರೂ ಪ್ರಪಂಚದಲ್ಲಿ ಯಾಕೆ ಈ ತರ ಯುದ್ಧಗಳು ನಡೀತಾನೆ ಇರುತ್ತೆ ಅಂತ ನನಗೆ ಪರಮಹಂಸ ಯೋಗಾನಂದರ ಕಥೆಯಲ್ಲಿ ಅವರ ಅವರ ಅನುಭವದಲ್ಲಿ ಹೇಳಿತೊಂದು ಚೆನ್ನಾಗಿ ನೆನಪಿಗೆ ಬರುತ್ತೆ ನನಗೆ ಬರೋದು ನನಗೇನಂದ್ರೆ, ಅವ್ರಿಗೆ ಒಂದ್ ದಿವ್ಸ ಆ ಎರಡನೇ ಮಹಾಯುದ್ಧದ ಕಾಲ, ಅಲ್ಲಿ ಏನು ಯುದ್ಧ ನಡೀತಾ ಇತ್ತಲ್ಲ ಅದನ್ನೆಲ್ಲ ಆ ಸಾಕ್ಷ್ಯಚಿತ್ರ ತೋರಿಸ್ತಾ ಇದ್ರಂತೆ ಫಿಲ್ಮ್ ಅಲ್ಲಿ ಇಂಡಿಯಾದಲ್ಲಿ. ಅಂದ್ರೆ ಆ ಅಲ್ಲೇನೇ ನಡೆಯುತ್ತೆ ಅನ್ನೋದನ್ನ ವಾಸ್ತವಿಕವಾಗಿದ್ದನ್ನು ತೋರಿಸ್ತಾ ಇದ್ರು. ಅವಾಗೆಲ್ಲ ಬ್ಲಾಕ್ ಅಂಡ್ ವೈಟ್. ಬಟ್ ಅದು ಎಷ್ಟು ಕ್ರೂರವಾಗಿತ್ತು ಅಂದ್ರೆ ಅಲ್ಲಿ ನಡಿ ವಾಸ್ತವಿಕವಾಗಿ ಏನ್ ನಡೀತಾ ಇದೆ ಅದನ್ನೇ ತೋರಿಸೋದು. ಇನ್ನು ಯುದ್ಧದಲ್ಲಿ ಏನ್ ನಡೆಯುತ್ತಲ್ಲ ಅದನ್ನ ಎಕ್ಸಾಗರೇಟ್ ಮಾಡಕ್ ಆಗಲ್ಲ, ಯಾಕೆಂದ್ರೆ ಯುದ್ಧದಲ್ಲಿ ನಡೆಯೋದೇ ಹೈಲಿ ಎಕ್ಸಾಗರೇಟೆಡ್ ಆಗಿದ್ದು ಬಿಡುತ್ತೆ. ಅದನ್ನ ನೋಡಿ ಅವ್ರಿಗೆ ಏನ್ ಅನ್ನಿಸ್ತು ಅಂದ್ರೆ, ಅಯ್ಯೋ ನನಗೆ ಇಂಥದ್ ಯಾಕಪ್ಪ ತೋರಿಸ್ತಿದೀಯ ದೇವ್ರೆ ಅಂತ. ಹೊರಗಡೆ ಬಂದ್ರು. ಹೊರಗಡೆ ಬಂದಾಗ ಅವ್ರ ಮನ್ಸು ಒಳಗಡೆಯಿಂದ ದೊಡ್ಡದೊಂದು ಕೂಗು, ದೇವ್ರೇ ಇಂಥದ್ದನ್ನೆಲ್ಲ ಯಾಕೆ ಇಟ್ಟಿದೀಯಾ ಅಂತ, ಇಂಥ ರೌದ್ರ ಪ್ರಪಂಚದಲ್ಲಿ ಯಾಕೆ ಸೃಷ್ಟಿ ಮಾಡಿದೀಯಾ ಅಂತ. ಅದಕ್ಕೆ ಸ್ವಲ್ಪ ಹೊತ್ತಾದ್ಮೇಲೆ ಅವರಿಗೊಂದು ದರ್ಶನ ಆಯ್ತು. ದರ್ಶನ ಅಂದ್ರೆ ಅವರೊಂದು ಆಧ್ಯಾತ್ಮ ಜೀವಿ ಅಲ್ವಾ, ಅವರಿಗೆ ಮಾನಸಿಕವಾಗಿ ಅದೆಲ್ಲ ಫೀಲಿಂಗು ಆ ತರಹ ಅಷ್ಟೊಂದು ಪಕ್ವವಾದ ಆತ್ಮ ಅವರು. ದೇವ್ರು ಅವರಿಗೆ ಒಂದು ಮಾತು ಹೇಳ್ದ, ಅಂದ್ರೆ ಅವರಿಗೆ ಮಾತೆ ಕೇಳಿಸ್ತು ವಾಸ್ತವಿಕವಾಗಿ. ಏನ್ ಮಾತಂದ್ರೆ, ನೋಡಪ್ಪ ಅಲ್ಲಿ ಏನ್ ನಡೀತಾ ಇದೆಯಲ್ಲ ಅದು ಸುಮ್ಮನೆ ನೆರಳು ಬೆಳಕುಗಳ ಆಟ ಅಷ್ಟೇ, ಅಂದ್ರೆ ಒಳ್ಳೇದು ಕೆಟ್ಟಿದ್ದರ ಆಟ ಅಷ್ಟೇ. ಈಗ ನಾನು ಮನುಷ್ಯರಿಗೆ ಆತರ ಅನುಭವವನ್ನು ಮಾಡಿಸದೇ ಇದ್ರೆ ಮನುಷ್ಯರು ಅಲ್ಲೇ ಇದ್ ಬಿಡ್ತಾರೆ. ಅಲ್ಲೇ ಅಂದ್ರೆ ಆ ಭೂಮಿಯಲ್ಲೇ ಇದ್ ಬಿಡ್ತಾರೆ, ಅದೇ ಅದೇ ಫ್ರೀಕ್ವೆನ್ಸಿಯಲ್ಲಿ ಇದ್ ಬಿಡ್ತಾರೆ. ಅವ್ರು ಅಲ್ಲಿಂದ ಅಪ್ಡೇಟ್ ಆಗೋದು ಯಾವಾಗ ಮತ್ತೆ ಅಂತ. ಅಪ್ಡೇಟ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅವರಿಗೆ, ಅಲ್ಲಿ ಒಂದ್ ಸ್ವಲ್ಪ ಪ್ರಾಬ್ಲಮ್ ಅನ್ನು ತೋರಿಸ್ಬೇಕು ಅಂತ. ಕೆಲವರಿಗೆ ಸಣ್ಣ ಸಣ್ಣ ಪ್ರಾಬ್ಲಮ್ ಗೊತ್ತಾಗೋದು ಸಾಕಾಗೋದಿಲ್ಲ, ದೊಡ್ಡ ದೊಡ್ಡ ಪ್ರಾಬ್ಲಮ್ ಬೇಕು ಅಂತ ಹೇಳಿ ದೇವರು ಪ್ರಾಬ್ಲಮ್ ಅನ್ನು ಸೃಷ್ಟಿ ಮಾಡ್ತಾನೆ ಅಂತ. ನಿಜ ಸ್ನೇಹಿತರೆ, ಇದು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ವಾಸ್ತವಿಕವಾಗಿ ನಮ್ಮ ಬದುಕಿನಲ್ಲಿ ಬರುವ ಪ್ರಾಬ್ಲಮ್ಸ್ ಇದೆಯಲ್ಲ, ಅದು ನಮ್ಮ ಫ್ರೀಕ್ವೆನ್ಸಿಯನ್ನ ನಮ್ಗೆ ರಿಫ್ಲೆಕ್ಟ್ ಮಾಡುತ್ತೆ. ಫ್ರೀಕ್ವೆನ್ಸಿ ಅಂದ್ರೆ ಏನು? ಫ್ರೀಕ್ವೆನ್ಸಿ ಅಂದ್ರೆ ಈಗ ಒಬ್ರು ಇದೇ ಪ್ರಪಂಚದಲ್ಲಿ ಭೌತಿಕವಾಗಿ ಅನುಭವ ಮಾಡ್ತಾ ಇದ್ರೆ, ಇನ್ನೊಬ್ರು ಇದೇ ಪ್ರಪಂಚವನ್ನ ಅಭೌತಿಕವಾಗಿ ಅನುಭವ ಮಾಡ್ತಾರೆ. ಅಭೌತಿಕವಾಗಿ ಅಂದ್ರೆ ಏನು? ಅವರಿಗೆ ಬೇರೆ ಲೋಕದಲ್ಲಿ ಇದ್ದ ಹಾಗೆ ಅನುಭವ ಆಗುತ್ತೆ. ಈಗ ಬೇರೆ ಬೇರೆ ದೇವತೆಗಳನ್ನೆಲ್ಲ ದರ್ಶನ ಮಾಡಿದವರು ಇದ್ದಾರೆ. ನಾನೇನು ಹಳೆ ಪುರಾಣದ ಕಥೆಗಳು ಹೇಳ್ತಾ ಇಲ್ಲ. ಡಾಕ್ಟರ್ ಜಾಯ್ ಡಿಸ್ಪೆಂಜಾ ಅಂತ ಅವರು ಇಂಟರ್ನ್ಯಾಷನಲ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸಾಧನೆಯನ್ನ ಲೈ ಲೀಡ್ ಮಾಡ್ತಾರೆ, ಗೈಡ್ ಮಾಡ್ತಾರೆ. ಅವರು ವರ್ಕ್ಶಾಪ್ ಅಲ್ಲಿ ಬರುವವರೆಲ್ಲ ಮೇಲ್ಗಡೆಯ ಫ್ರೀಕ್ವೆನ್ಸಿಯಲ್ಲಿರುವಂತಹ ಅಸ್ತಿತ್ವಗಳು ಅಂದ್ರೆ ವ್ಯಕ್ತಿಗಳು ಅವರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನೋಡ್ತಾ ಇರುವುದನ್ನು ಅನುಭವ ಪಟ್ಟಿದ್ದಾರೆ ಧ್ಯಾನದಲ್ಲಿ. ಆ ಅಂದ್ರೆ ಅದೆಲ್ಲ ಆಗತ್ತೆ, ಆ ಫ್ರೀಕ್ವೆನ್ಸಿಯಲ್ಲಿ ಹೋದಾಗ ಆಗತ್ತೆ. ಈಗ ನನ್ನ ತಲೆಯಲ್ಲಿ ಸಿಮ್ ಕಾರ್ಡ್ ಇಲ್ಲ ಅಲ್ವಾ, ಅದಕ್ಕೆ ನನಗೆ ಏರ್ಟೆಲ್ ಅಲ್ಲಿ ಏನ್ ಮೆಸೇಜ್ ಬರುತ್ತೆ ಗೊತ್ತಾಗಲ್ಲ. ಆದ್ರೆ ಸಿಮ್ ಕಾರ್ಡ್ ಇದ್ದಿದ್ದು ಮೊಬೈಲ್ ಇಟ್ಕೊಂಡ್ರೆ ಗೊತ್ತಾಗತ್ತೆ, ಓಹೋ ಏರ್ಟೆಲ್ ಅಲ್ಲಿ ಈ ಮೆಸೇಜ್ ಬಂದಿದೆ ಅಲ್ವಾ, ಬಿ ಎಸ್ ಎನ್ ಅಲ್ಲಿ ಈ ಮೆಸೇಜ್ ಬಂದಿದೆ ಅಂತ. ಅದು ನನ್ಗೆ ಯಾಕೆ ಗೊತ್ತಾಗಲ್ಲ, ನನಗೆ ಯಾಕೆ ಗೊತ್ತಾಗಲ್ಲ ಅಂದ್ರೆ ಸಿಮ್ ಕಾರ್ಡ್ ಇಲ್ಲಿ ಎಸ್ಟಾಬ್ಲಿಷ್ ಮಾಡ್ಕೊಂಡಿಲ್ಲ ನಾನು ಅಲ್ವಾ. ಮತ್ತೆ ಸಿಮ್ ಕಾರ್ಡ್ ಅನ್ನ ರೀಡ್ ಮಾಡುವಂತಹ ಸಿಸ್ಟಮ್ ನನ್ನ ತಲೆ ಒಳಗೆ ಏನಾದ್ರೂ ಇಟ್ಕೊಂಡ್ಬಿಟ್ರೆ ಅವಾಗ ನನಗೆ ಸಿಮ್ ಕಾರ್ಡ್ ಅಡಿಷನಲ್ ಮೊಬೈಲ್ ಬೇಕಾಗೇ ಇಲ್ಲ ಅಂತ. ಹಾಗೆ ಈ ಪ್ರಪಂಚದ ನಿಜವಾದ ಸತ್ಯ ಏನಿದೆಯಲ್ಲ ಅದಷ್ಟು ನನ್ನ ಇಂದ್ರಿಯಗಳಿಂದ ತಿಳ್ಕೊಳಕ್ ಆಗೋದಿಲ್ಲ. ಈಗ ಎಟ್ ಪ್ರೆಸೆಂಟ್ ಇದೇ ಜಾಗದಲ್ಲಿ ಏರ್ಟೆಲ್ ಏನಿದೆ ಸಂ ಸಂಕೇತಗಳು ಸಂಚರಿಸ್ತಾ ಇದೆ, ಬೇರೆ ಬೇರೆ ನೆಟ್ವರ್ಕ್ ಸಂಕೇತಗಳು ಸಂಚರಿಸ್ತಾ ಇದೆ. ಅಯ್ಯೋ ನಾನು ಮನುಷ್ಯ, ಕಣ್ಣು ಕಿವಿ ಮೂಗು ಬಾಯಿ ಎಲ್ಲ ಇದೆ, ಆದ್ರೆ ಇಲ್ಲೇ ಇರುವ ಸತ್ಯ ನನಗೆ ಗೊತ್ತಾಗ್ತಾನೆ ಇಲ್ಲ, ಮೊಬೈಲ್ ಡಿವೈಸಿಗೆ ಗೊತ್ತಾಗತ್ತೆ. ಅಂದ್ರೆ ಈ ಪ್ರಪಂಚದಲ್ಲಿ ನಿಜವಾಗಿ ಸತ್ಯ ಏನಿದೆ ಅದಷ್ಟೂ ನಾವು ಅನುಭವ ಮಾಡ್ಕೊಳಕ್ ಆಗೋದಿಲ್ಲ ಪಂಚೇಂದ್ರಿಯಗಳಿಂದ ಅಂತ ಅಲ್ವಾ, ಅಂದ್ರೆ ಕಣ್ಣು ಕಿವಿ ಮೂಗು ಬಾಯಿಗಳಿಂದ. ಅದಕ್ಕೆ ಅದಕ್ಕೆ ಇವಾಗ ಬೇರೆ ಫ್ರೀಕ್ವೆನ್ಸಿ ಅಂತ ಕರೀತಾರೆ. ಆದ್ರೆ ಅದನ್ನ ಅನುಭವ ಮಾಡುವವರು ಕೂಡ ಇದ್ದಾರೆ. ಅಂದ್ರೆ ಏರ್ಟೆಲ್ ಸಿಮ್ ಬಗ್ಗೆ ಎಲ್ಲ ನಾನು ಹೇಳ್ತಿರೋದು, ನಮಗೆ ಅನುಭವ ಮಾಡ್ಲಿಕ್ಕೆ ಆಗದೆ ಇರುವಂತಹ ಫ್ರೀಕ್ವೆನ್ಸಿಗಳನ್ನ, ಅಂದ್ರೆ ಹೊಸ ಇನ್ಫಾರ್ಮೇಶನ್ ಅನ್ನ, ಹೊಸ ರೀತಿಯ ಪ್ರಪಂಚವನ್ನ ಇದೇ ಜಾಗದಲ್ಲಿ ನೋಡುವವರು ಇದ್ದಾರೆ ಅಂತ. ಇದ್ದಾರೆ ಅಂದ್ರೆ ಏನು, ಎಲ್ಲರೂ ಆ ಸ್ಥಿತಿಗೆ ಹೋಗ್ತಾರೆ ಒಂದಲ್ಲ ಒಂದ್ ದಿವ್ಸ. ಅದಕ್ಕೆ ಏನಂತ ಕರೀತಾರೆ, ಬೇರೆ ಬೇರೆ ಫ್ರೀಕ್ವೆನ್ಸಿಗಳು ಅಂತ ಕರೀತಾರೆ. ನಾವು ನಮ್ಮ ನಮ್ಮನ್ನ ಬೇರೆ ಬೇರೆ ಲೆವೆಲ್ಗೆ ಟ್ಯೂನ್ ಮಾಡ್ಕೊಳ್ತೀವಿ. ನಾವು ವಾಸ್ತವಿಕವಾಗಿ ಇನ್ನು ಹೈಯರ್ ಲೆವೆಲ್ಗೆ ನಮ್ಮನ್ನ ಟ್ಯೂನ್ ಮಾಡ್ಕೋಬೇಕಾಗಿದೆ. ನಮ್ಮ ಪ್ರಜ್ಞೆಯ ಸ್ಥಿತಿ ಮೇಲೆ ಹೋದಾಗ ಸಹಜವಾಗಿ ನಮಗೆ ನಮ್ಮ ಪ್ರಪಂಚ ಹೊಸ ರೀತಿಯಾಗಿ ಗೋಚರ ಆಗೋದಕ್ಕೆ ಶುರುವಾಗುತ್ತೆ. ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ, ನಾವು ಇದೇ ಪ್ರಪಂಚದಲ್ಲಿ ಇದ್ರೂ ಕೂಡ, ಅಂದ್ರೆ ಸ್ವಲ್ಪ ದಿವ್ಸ ಈ ಅಪ್ಡೇಟ್ ಆದ್ಮೇಲೂ ಇದೇ ಪ್ರಪಂಚದಲ್ಲಿ ಇರ್ತೀವಲ್ವ, ಆದ್ರೆ ಆವಾಗ ಅವರಿಗೆ ಬದುಕಿನಲ್ಲಿ ಸಮಸ್ಯೆಗಳೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅವರಿಗೆ ಹಣಕಾಸಿನ ಪ್ರಾಬ್ಲಮ್ ಕಮ್ಮಿ ಆಗತ್ತೆ, ಅವರಿಗೆ ಮಾನಸಿಕ ಕಾಯಿಲೆ ಅದು ಇದು ಅದ್ರದ್ದೆಲ್ಲ ಪ್ರಾಬ್ಲಮ್ ಕಮ್ಮಿ ಆಗತ್ತೆ. ಆಮೇಲೆ ಅವರಿಗೆ ಇನ್ನೇನೇನು ಜೀವನದಲ್ಲಿ ಪ್ರಾಬ್ಲಮ್ ಬರುತ್ತಲ್ಲ ಅವೆಲ್ಲ ಪ್ರಾಬ್ಲಮ್ ಕಮ್ಮಿ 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 ಆಗ್ತಾ ಹೋಗುತ್ತೆ. ಯಾಕೆ ಅವರು ಇನ್ನು ಯುದ್ಧ ನೋಡ್ಬೇಕಾಗಿಲ್ಲ. ಯಾಕೆಂದ್ರೆ ಯುದ್ಧದಿಂದ ಏನ್ ಪಾಠ ಕಲ್ತ್ಕೊಂಡ್ರು ಆ ಪಾಠ ಕಲ್ತ್ಕೊಂಡಾಯ್ತು. ಯುದ್ಧ ಅಂದ್ರೆ ದೇಶ ದೇಶದ ಯುದ್ಧ ಅಲ್ಲ, ನಮ್ ಜೀವನದಲ್ಲಿ ನಡೀತಾ ಇರುವ ಯುದ್ಧದ ಬಗ್ಗೆ ಕೂಡ. ನಮ್ ಜೀವನದಲ್ಲಿ ಪ್ರತಿ ದಿವಸ ಯುದ್ಧ ನಡೀತಾ ಇರುತ್ತಲ್ವಾ, ಒಳಗಡೆ ಯುದ್ಧ, ಹೊರಗಡೆ ಯುದ್ಧ, ಮನೆಯಲ್ಲಿ ಯುದ್ಧ, ಆಫೀಸಲ್ಲಿ ಯುದ್ಧ ಅಲ್ವಾ. ನಮ್ ಜೀವನದ ಸಮಸ್ಯೆಗಳು ನಮ್ ಜೊತೆಗೆ ಯುದ್ಧ ಮಾಡೋದಕ್ಕೆ ಯಾವಾಗ್ಲೂ ರೆಡಿ ಆಗಿರುತ್ತೆ. ಪೈಪ್ ಲೈನ್ ನಲ್ಲಿ ಇನ್ನೂ ಬೇಕಾದಷ್ಟು ಸೈನಿಕರು ರೆಡಿ ಇದ್ದಾರೆ ನಮ್ ಜೊತೆಗೆ ಯುದ್ಧ ಮಾಡೋದಕ್ಕೆ.
ಅಂದ್ರೆ ನಾನು ನಿಮ್ ಜೊತೆ ನಿಜವಾಗಿ ಶೇರ್ ಮಾಡ್ಬೇಕಾಗಿದ್ದೇನಂದ್ರೆ, ನಮ್ಮ ಯಾರ ಜೊತೆಗೆ ಯುದ್ಧ ಮಾಡ್ಬೇಕಾಗಿದೆಯಲ್ಲ ನಮ್ಮ ಸಮಸ್ಯೆಗಳು ಅವ್ರು ಯಾವತ್ತು ಕಮ್ಮಿ ಆಗೋದಿಲ್ಲ. ಎಲ್ಲಿವರೆಗೆ ಕಮ್ಮಿ ಆಗೋದಿಲ್ಲ ಅಂದ್ರೆ, ಎಲ್ಲಿವರೆಗೆ ನಾನು ಅಪ್ಡೇಟ್ ಆಗೋದಿಲ್ವಲ್ಲ ಅಲ್ಲಿವರೆಗೆ ಕಮ್ಮಿ ಆಗೋದಿಲ್ಲ. ಅಂದ್ರೆ ನಾನು ಅಪ್ಡೇಟ್ ಆಗೋದು ಅಂದ್ರೆ ಏನಂದ್ರೆ, ನನ್ ನಾನು ಪ್ರಪಂಚವನ್ನ ಎಕ್ಸ್ಪೀರಿಯನ್ಸ್ ಮಾಡುವುದಕ್ಕೆ ಬೇರೆ ಬೇರೆ ಹಂತಗಳಿದೆ, ಬೇರೆ ಬೇರೆ ಹಂತಗಳಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅದೇ ಸಾಧನೆಯ ಉದ್ದೇಶ. ಸಾಧನೆ ಅಂದ್ರೆ ನಾನು ನನ್ನ ಒಳ ಮನಸ್ಸಿನ ಮನಸ್ಸನ್ನ ಇನ್ನಷ್ಟು ಶಾಂತಿ, ನೆಮ್ಮದಿ, ಸಮಾಧಾನ ಮಾಡಿಕೊಂಡ್ರೆ ಇದೇ ಪ್ರಪಂಚ ಬೇರೆ ರೀತಿಯಾಗಿ ಕಾಣಬಹುದು ಅಲ್ವಾ? ಈಗ ನಮ್ಮ ಮನೆಯವರು ಏನೋ ಒಂದು ಮಾತು ಹೇಳಿದ್ರೆ ನನಗೆ ಕೆಟ್ಟ ಕೋಪ ಬಂದ್ಬಿಡ್ಬಹುದು, ಮನೆ ಬಿಟ್ಟು ಹೋಗ್ಬಿಡೋಣ ಅಂತ ಅನ್ಸ್ಬಿಡ್ಬಹುದು. ಆದ್ರೆ ಯಾಕೆ ಯಾಕೆ ಅಂದ್ರೆ ನನ್ ಮನಸ್ಸು ಅಷ್ಟು ಗಡಿಬಿಡಿಯಲ್ಲಿದೆ, ಅಷ್ಟು ಸಮಸ್ಯೆಗಳನ್ನ ಫೇಸ್ ಮಾಡಕ್ ಆಗದೆ ಇದ್ದಷ್ಟು ಡಿಸ್ಟರ್ಬ್ಡ್ ಆಗಿದೆ. ನನ್ ಮನ್ಸು ಒಂದ್ ಸ್ವಲ್ಪ ಶಾಂತವಾದ್ರೆ, ನೆಮ್ಮದಿ ಆದ್ರೆ, ಸಮಾಧಾನವಾದ್ರೆ, ಅವ್ರು ಏನಾದ್ರೂ ಒಂದ್ ಮಾತು ಹೇಳಿದ್ರೆ ಆ ಮಾತನ್ನ ಸ್ವಲ್ಪ ಕುತ್ಕೊಂಡು ಅರ್ಥ ಮಾಡ್ಕೋಣ ಅಂತ ಅನ್ಸ್ಬಹುದು. ಅಂತ ಮಾತು ಹೇಳ್ಬೇಕಿದ್ರೆ ಅವ್ರಿಗೆ ಎಷ್ಟು ಹರ್ಟ್ ಆಗಿರ್ಬೇಕು ಅಂತ ಯೋಚನೆ ಬರಬಹುದು. ಅವಾಗ ನಾನ್ ಸ್ವಲ್ಪ ತಗ್ಗಿ ಬಗ್ಗಿ ಸ್ವಲ್ಪ ಕೂಲ್ ಆಗಿ ನಡ್ಕೊಂಡ್ರೆ ಒಳ್ಳೇದು ಅಂತ ಅನ್ಸ್ಬಹುದು. ಪ್ರಪಂಚ ಅದೇ ಅದೇ ಅದೇ, ಆದ್ರೆ ನೋಟ ಸ್ವಲ್ಪ ಬೇರೆ. ನೋಟ ಸ್ವಲ್ಪ ಬೇರೆ ಅಂದ್ರೆ ನಾನು ಫ್ರೀಕ್ವೆನ್ಸಿ ಬೇರೆ ಆಗ್ಲಿಲ್ಲ ಅಂದ್ರೆ ಆಫ್ಕೋರ್ಸ್ ಬೇರೆ ಲೋಕದ ಜೀವಿಗಳು ಕಾಣಿಸುವಷ್ಟು ನಾನು ಅಪ್ಡೇಟ್ ಆಗಿಲ್ಲ, ಆದ್ರೆ ಅಪ್ಡೇಟ್ ಆಗೋದು ಸಾಧ್ಯ ಇದೆ ಅನ್ನೋದಕ್ಕೆ ಇದನ್ನು ಎಕ್ಸಾಂಪಲ್ ಕೊಟ್ಟೆ ನಾನು. ನಾವ್ ಇವಾಗ ಹೆಂಗಿದೀವಲ್ಲ, ಏನ್ ಗಡಿಬಿಡಿ, ಟೆನ್ಷನ್, ಒತ್ತಡ, ದ್ವೇಷ, ಕೋ ಅದೇ ಕಾಮನ್, ಅದೇ ನಾರ್ಮಲ್ ಅಲ್ಲ, ಅದೇ ಸರಿ ಅಲ್ಲ, ಆ ಅಲ್ಲಲ್ಲ, ಅದು ಅದರಿಂದ ಇನ್ನೊಂದ್ ಸ್ವಲ್ಪ ಮೇಲೆ ಹೋಗೋಕೆ ದಾರಿ ಇದೆ, ಅದಕ್ಕೆ ಹೋಗ್ಬೇಕಾಗಿದೆ ನಾವು. ಅದಕ್ಕೆ ನಮ್ಮ ಬದುಕಿನಲ್ಲಿ ಸಮಸ್ಯೆಗಳು ಬರುತ್ತೆ. ಅದಕ್ಕೆ ಸಮಸ್ಯೆಗಳು ಯಾವಾಗಲೂ ನಮಗೆ ಏನೋ ಒಂದು ಪಾಠವನ್ನು ಕಲಿಸ್ಲಿಕ್ಕೆ ಬರುತ್ತೆ. ನಾವೇನ್ ಮಾಡ್ತೀವಿ, ಅನ್ಫಾರ್ಚುನೇಟ್ಲಿ ಪಾಠ ಕಲಿಯದೆ ಸಮಸ್ಯೆಯ ಪರಿಹಾರ ಮಾಡೋದಕ್ಕೆ ಹೋಗ್ತೀವಿ. ಅವಾಗ ಆ ಪೈಪ್ ಲೈನ್ ಅಲ್ಲಿ ಜಾಸ್ತಿ ಸಮಸ್ಯೆಗಳು ಸೇರ್ಕೊಳ್ಳುತ್ತೆ. ಪಾಠ ಕಲಿಬೇಕು, ಸಮಸ್ಯೆ ಪರಿಹಾರ ಮಾಡ್ಬೇಕು. ಪಾಠ ಕಲಿಬೇಕು ಅಂದ್ರೇನು? ಎಸ್, ಅಲ್ಲಷ್ಟೇ ಸರಿ ಮಾಡೋದಲ್ಲ, ಸಮಸ್ಯೆ ಅಷ್ಟೇ ಸರಿ ಮಾಡೋದಲ್ಲ, ನನ್ನಲ್ಲೂ ಏನೋ ಸರಿ ಮಾಡ್ಕೊಳ್ಳೋಕಿದೆಯಲ್ಲ ಅದನ್ನ ನೋಡ್ಕೊಂಡು ಸರಿ ಮಾಡ್ಕೊಂಡ್ರೆ ಮುಂದಿನ ಸಮಸ್ಯೆ ಇನ್ನೊಂದ್ ಸ್ವಲ್ಪ ಲೈಟ್ ಆಗಿ ಬರುತ್ತೆ. ಆ ಸಮಸ್ಯೆಯಿಂದಲೂ ನಾನು ನನ್ನ ಬದುಕಿಗೆ ನನ್ನನ್ನ ಅಪ್ಡೇಟ್ ಮಾಡ್ಕೊಳಕ್ ಇನ್ನೊಂದ್ ಸ್ವಲ್ಪ ಟ್ರೈನಿಂಗ್ ತಗೊಂಡ್ರೆ ಅದ್ರ ಮುಂದಿನ ಸಮಸ್ಯೆ ಇನ್ನೂ ಲೈಟ್ ಆಗಿ ಬರುತ್ತೆ, ಅದ್ರ ಮುಂದಿನ ಸಮಸ್ಯೆ ಇನ್ನೂ ಲೈಟ್ ಆಗಿ ಬರುತ್ತೆ. ನಾನು ಎಷ್ಟೆಷ್ಟು ನನ್ನನ್ನ ಅಪ್ಡೇಟ್ ಮಾಡ್ಕೊಳ್ತಾ ಹೋಗ್ತೀನಿ, ನಿಮ್ಗೆ ವಿಶ್ವಾಸಕ್ಕೆ ಬರ್ದೇ ಇದ್ರು ಇದು ಸತ್ಯ. ನನ್ನ ವಿದ್ಯಾರ್ಥಿಗಳು ಸಾಕಷ್ಟು ಜನ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಯಾರು ರೆಗ್ಯುಲರ್ ಆಗಿ ಸಾಧನೆ ಮಾಡ್ತಾ ಇರ್ತಾರ ಅಲ್ಲ, ಅವರ ಸಮಸ್ಯೆಗಳ ಒತ್ತಡ ಕಮ್ಮಿ ಆಗ್ತಾ ಬರುತ್ತೆ. ಅಂದ್ರೆ ಸಮಸ್ಯೆಗಳು ನಿಜವಾಗಿ ಎರಡ್ ಕಡೆ ಸರಿ ಆಗ್ಬೇಕು. ಒಂದು ಹೊರಗಡೆ ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ನಿಮ್ ಮನೆಯವರು ನಿಮ್ ಜೊತೆಗೆ ಹೊಂದಿಕೊಂಡು ನಡೀದೆ ನಡೀತಾ ಇಲ್ಲ ಅಂದ್ರೆ ಅವ್ರು ಹೊಂದಿಕೊಂಡು ನಡೆಯೋ ತರಹ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಕನ್ವಿನ್ಸ್ ಮಾಡೋದು ಅದೆಲ್ಲ ಮಾಡಬಹುದು. ಅದ್ರ ಜೊತೆಗೆ ಇನ್ನೊಂದ್ ಕಡೆಗೆ ಸರಿ ಆಗ್ಬೇಕು.
ನಮ್ಮಲ್ಲಿ ಕೂಡ ಸರಿ ಆಗ್ಬೇಕು. ಬಹಳ ಜನ ಗಮನಿಸೋದಿಲ್ಲ, ಸಮಸ್ಯೆಗಳು ನಮ್ಮ ಒಳಗಡೆಗೂ ಕೂಡ ಸರಿ ಆಗ್ಬೇಕು ಅಂತ. ಸಮಸ್ಯೆಗಳು ನಮ್ಮ ಒಳಗಡೆಗೂ ಸರಿಯಾದ್ರೆ ನಾವು ಸುಮಾರಾಗಿ ಯುದ್ಧವಿಲ್ಲದೆ ಇರುವಂತಹ ಸಮಾಜಕ್ಕೆ, ಆ ಯುದ್ಧವಿಲ್ಲದೆ ಇರುವಂತಹ ಜೀವನಕ್ಕೆ ಹತ್ರ ಆಗ್ತೀವಿ, ಸಮಾಜಕ್ಕಲ್ಲ. ಜೀವನ ಯುದ್ಧವಿಲ್ಲದ ಜೀವನ ಅಂದ್ರೆ ಸಮಸ್ಯೆಗಳು ಕಡಿಮೆ ಇರುವಂತಹ ಜೀವನ ನಮ್ಮ ಬದುಕಿನಲ್ಲಿ ಕೂಡ ಬರುತ್ತೆ. ಅದಕ್ಕೆ ಸಾಧನೆಯ ಜೊತೆಗೆ ಇರುವುದನ್ನ ಅಭ್ಯಾಸ ಮಾಡಬೇಕು. ನಾನು ಸಾಧಾರಣವಾಗಿ ಮೂರು ದಿವಸದ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರದ ಮೂಲಕ ಸಾಧನೆಯನ್ನ ಆರಂಭ ಮಾಡಿಸ್ತೀನಿ. ಮೂರು ದಿವಸದ ಉಚಿತ ಕಾರ್ಯಾಗಾರ ಇದು, ಒಂದೂವರೆ ಗಂಟೆ ಇರುತ್ತೆ. ನೀವು ನೋಂದಾಯಿಸಿಕೊಳ್ಳಬಹುದು. ಮೂರು ದಿವಸ ಒಂದ್ ತೊಂಬತ್ತು ನಿಮಿಷ ಟೈಮ್ ಕೊಟ್ರೆ ಸಾಕು ಜಸ್ಟ್. ಸೊ ಈ ವಿಡಿಯೋದ ಕೆಳಗಡೆಗೆ ಲಿಂಕ್ ಇದೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ವಾಟ್ಸಪ್ ಚಾಟ್ ಓಪನ್ ಆಗುತ್ತೆ. ಆ ವಾಟ್ಸಪ್ ಚಾಟ್ ಅಲ್ಲಿ ಓಂ ಅಂತ ಮೆಸೇಜ್ ಕಳಿಸಿ, ಓ ಯು ಎಂ ಅಂತ. ಆಗ ನಿಮಗೆ ಮುಂದಿನ ಕಾರ್ಯಾಗಾರದ ವಿವರಗಳು ಬರುತ್ತೆ, ಯಾವಾಗಿದೆ ಅದು, ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ಲಿಕ್ಕೆ ಬೇಕಾಗಿರುವ ಲಿಂಕ್, ಆನ್ಲೈನ್ ಇದು ಲಿಂಕು, ಅದೆಲ್ಲದೂ ಕೂಡ ನಿಮಗೆ ಸಿಗುತ್ತೆ. ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಬೇಕು. ಕಾಮೆಂಟ್ ಅಲ್ಲಿ ನಿಮ್ಗೆ ಏನ್ ಅನ್ನಿಸ್ತು ಈ ವಿಡಿಯೋ ನೋಡಿ ಕಾಮೆಂಟ್ ಮಾಡಿ ದಯವಿಟ್ಟು. ಆದ್ರೆ ಕಾಮೆಂಟ್ ಮಾಡಿದ್ದಕ್ಕೆ ನಿಮ್ಗೆ ಲಿಂಕ್ ಸಿಗೋದಿಲ್ಲ. ಲಿಂಕ್ ಸಿಗೋದಕ್ಕೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ಬೇಕು. ವಾಟ್ಸಪ್ ಲಿಂಕು ಕೆಳಗಡೆಗಿದೆ ಡಿಸ್ಕ್ರಿಪ್ಷನ್ ನಲ್ಲಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮ್ಗೆ ಈ ವಿಷಯ ಇಷ್ಟ ಆಗಿರಬಹುದು ಅಂತ ನಾನು ಅನ್ಕೊಳ್ಳೋದು. ಆ ಆದ್ರೆ ಒಂದು ನನಗೆ ಗೊತ್ತಿದೆ, ನಾನು ಏನ್ ಹೇಳ್ತೀನಿ ಎಲ್ಲದು ಎಲ್ರಿಗೂ ಇಷ್ಟ ಆಗ್ಬೇಕಾಗಿಲ್ಲ. ಯಾಕೆಂದ್ರೆ ಎಲ್ರದ್ದು ಹಾಗೆ ಅವರೇ ಯಾರು ಏನ್ ಹೇಳ್ತಾರೆ ಎಲ್ರಿಗೂ ಎಲ್ಲದು ಇಷ್ಟ ಆಗ್ಬೇಕಾಗಿಲ್ಲ ಅಲ್ವಾ? ಯಾರಿಗಾದ್ರೂ ನನ್ನ ವಿಷಯ ಸರಿ ಅನ್ನಿಸ್ತಾ ಇದ್ರೆ ದಯವಿಟ್ಟು don't worry. ಆದ್ರೆ ಇಲ್ಲಿವರೆಗೆ ವಿಡಿಯೋ ನೋಡಿದ್ದೀರಿ ಅಂದ್ರೆ ನನ್ನ ವಿಷಯ ನಿಮ್ಗೆ ಸ್ವಲ್ಪವಾದ್ರೂ ಇಷ್ಟ ಆಗಿದೆ ಅಂತ ಅರ್ಥ. ಧನ್ಯವಾದ, ಮತ್ತೆ ಭೇಟಿ ಆಗೋಣ. ನಮಸ್ತೆ.